ಕತೆ ಚಿತ್ರಕಥೆ ಸಂಭಾಷಣೆ ಪರಿಕಲ್ಪನೆ ಎವ್ರಿಥಿಂಗ್ ಈಸ್ ಗುರುಪ್ರಸಾದ್ ಒಬ್ಬ ಕಲಾವಿದ ಹುಡುಗ ಕೈ ತುಂಬ ದುಡ್ಡು ಕೊಟ್ಟಿದ್ದ ನಮ್ಮ ಮನೆ ಹುಡುಗ ನಮ್ಮ ಮನೆಯಲ್ಲಿ ಬೆಳೆದವನು ಅವನು ತುಂಬ ಒಳ್ಳೆಯದಾಗಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ ತುಂಬ ಜನ ಬಳ ಸಣ್ಣ ಪ್ರಾಯದಲ್ಲಿ ಆರ್ಟಿಸ್ಟ್ಗಳು ಆಗಬೇಕು ಅಂತ ಆಸೆ ಪಡ್ತಾರೆ ಇವನು ಸಣ್ಣ ಪ್ರಾಯದಲ್ಲಿ ನಾನೊಬ್ಬ ನಿರ್ಮಾಪಕ ಆಗಬೇಕು ಅಂತ ಆಸೆ ಪಟ್ಟಂಥ ಹುಡುಗ ಈ ಥರ ಸುಮಾರು ನಮ್ಮನೆ ಅಂಗಳದಲ್ಲಿ ಭಾಳ ವರ್ಷ ಬೆಳೆದವನು ಹಾಗಾಗಿ ಸಂಪೂರ್ಣವಾಗಿ ಇವನ ಮೇಲೆ ನಂಗೆ ನಂಬಿಕೆ ಇರಲಿಲ್ಲ ಆಮೇಲೆ ನಂಬಿಕೆ ಬಂತು ಎಲ್ಲ ಕೊಟ್ಟಿದ್ದೀವಿ ಈ ನಾನು ಸಾಮಾನ್ಯವಾಗಿ ಒಬ್ಬ ನಟನಾದರೆ ಯಾರಿಗೂ ನಾನು ಕಥೆಯನ್ನು ಸಂಭಾಷಣೆಯನ್ನು ಕೇಳೋಕೆ ಹೋಗಲ್ಲ ಎವ್ರಿಥಿಂಗ್ ಇಸ್ ಲೆಫ್ಟ್ ಆನ್ ದ ಡೈರೆಕ್ಟರ್ ಯಾಕಂದರೆ ಅವರು ನನ್ನನ್ನು ಯೂಸ್ ಮಾಡ್ತಾರೆ ಅನ್ನೋದು ಭಾಳ ಅಗಾಧ ನಂಬಿಕೆ ಇದೆ ಹಾಗೆ ಗುರು ಆಲ್ರೆಡಿ ಎರಡು ಪಿಚ್ಚರ್ ಪ್ರೂವ್ ಮಾಡಾಗೋಯ್ತು ಈಗ ಮೂರನೇ ಪಿಕ್ಚರ್ ತುಂಬ ಚೆನ್ನಾಗಿ ಸಂತೋಷ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿದೆ ಅದು ಪ್ರತಿಯೊಂದೂ ಕೂಡ ಅದು ಅವರ ಹೆಗಲ ಮೇಲೆ ಇದ್ದಂಥ ಸಿನಿಮಾ ನಾನು ಐಮ್ ಜಸ್ಟ್ ಆ್ಯನ್ ಆ್ಯಕ್ಟರ್ ಬಣ್ಣ ಹಚ್ಚಿ ಆ್ಯಕ್ಟ್ ಮಾಡಿ ನನಗೆ ಕೊಟ್ಟಂಥ ಪಾತ್ರವನ್ನು ಮಾಡಿದ್ದೀನಿ ನನ್ನ ಪ್ರಕಾರ ನನ್ನ ಪಾತ್ರಕ್ಕೆ ನಾನು ತುಂಬ ನ್ಯಾಯ ಸಲ್ಲಿಸಿದ್ದೀನಿ ಅಂತ ನಾನು ಭಾಳ ನಂಬಿಕೆಯಿಂದ ಹೇಳ್ತೀನಿ ಖಂಡಿತ ಅಂದರೆ ನನ್ನ ಜೀವನವೇ ನನ್ನ ಬೆಳವಣಿಗೆಯೇ ನಟನೆ ಬಾಲ್ಯಾವಸ್ಥೆಯಿಂದ ಕಂಡು ನಾನು ಐ ಶುಡ್ ಬಿಕಮ್ ಅನ್ ಆ್ಯಕ್ಟರ್ ಅಂತ ಅದಾಗಿದ್ಮೇಲೆ ನಾನು ಪರಿಪೂರ್ಣವಾಗಿ ಅದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಲೋಚನೆ ಡನ್ ಎ ಗುಡ್ ಜಾಬ್ ನನ್ನನ್ನು ನಗ್ಸೋಕ್ಕೆ ಒಂದು ಯಂತ್ರವಾಗಿ ಬಳಸ್ಕೊಂಡು ಅವರ ಬುದ್ಧಿಶಕ್ತಿಯಲ್ಲಿ ಒಂದು ಕಥೆಯನ್ನು ಮಾಡ್ಕೊಂಡಿದ್ದಾರೆ ಅದು ಒಬ್ಬೊಬ್ಬ ಡೈರೆಕ್ಟ್ರಿಗೆ ಒಂದು ಕೆಪಾಸಿಟಿ ಅದು ಇಲ್ಲಿ ನೋಡೋಕ್ಕೆ ಒಂಥರ ಇರುತ್ತೆ ಪರದೆನಲ್ಲಿ ಒಂಥರ ಇರುತ್ತೆ ಭಾಳ ಒಂದು ಮಜಾ ಸಿಕ್ಕುವಂಥದ್ದು ಇದು ಇಷ್ಟೊಂದು ಒನ್ಸಗೆ ನಾವು ಇಲ್ಲಿ ಕ್ಲಾರಿಫೈ ಎವ್ರಿಥಿಂಗ್ ಎವ್ರಿ ವರ್ಡ್ ಈಸ್ ಹಿಸ್ ವರ್ಡ್ ಐ ಆಮ್ ಜಸ್ಟ್ ಅನ್ ಆ್ಯಕ್ಟ್ ತಾವೆಲ್ಲ ಬಂದಿದ್ದೀರಿ ನನಗೆ ಭಾಳ ಸಂತೋಷ ನಾನು ತುಂಬ ಹೆಚ್ಚಿಗೆ ನಿಂತ್ಕೊಳೋಕ್ಕಾಗಲ್ಲ ಸೊ ಹಾಗಾಗಿ ಈ ಚಿತ್ರದ ಟೈಲರ್ನ ನೋಡಿದ್ದೀರಿ ಖುಷಿ ಆಯಿತು ಶುಭ ಹಾರೈಸಿ ಒಳ್ಳೇದಾಗಲಿ ನಿರ್ಮಾಪಕನೂ ಒಳ್ಳೇದಾಗಲಿ ಡೈರೆಕ್ಟ್ ಕಾನ್ಸೆಪ್ಟ್ ಮುಂದಕ್ಕೆ ಹೋಗಿ ಆಮೇಲೆ ಇನ್ನೊಂದು ಯಾವುದೋ ಸಿನಿಮಾ ಬಗ್ಗೆ ಎಲ್ಲಿ ಹೇಳಿದ್ರೆ ನಾವು ಯಾವುದೋ ಒಪ್ಪಿಲ್ಲ ಅದನ್ನು ಯಾವುದೂ ಮಾಡಿಲ್ಲ ಸುಮ್ಮನೆ ಅವರೊಂದ್ಸರಿ ಜೋಕ ಕೇಳಿದ್ದಾರೆ ನನಗೆ ಇನ್ನೂ ಯಾವುದು ಒಪ್ಪಿಗೆ ಆಗಿಲ್ಲ ಆ ಥರ ಸೊ ಹಾಗಾಗಿ ಇದಿಷ್ಟು ಎವ್ರಿಥಿಂಗ್ ಇಸ್ ಡೈರೆಕ್ಟರ್ಸ್ ಆ್ಯಂಡ್ ದ ಸ್ಟೇಜ್ ಇಸ್ ಗಿವನ್ ಟು ದ ಡೈರೆಕ್ಟರ್ ಕ್ವಶನ್ ಇಸ್ ಯುವರ್ಸ್ ಆನ್ಸರ್ ಇಸ್ ಇಸ್ ಎಂಜಾಯ್ ಹಾಂ ಇಲ್ಲ ಆ ಥರ ಯಾವುದೂ ಇಲ್ಲ ಅಂತ ಹೇಳಿದ್ನಲ್ಲ ಅವರು ಅವ್ರು ಖುಷಿ ಹೇಳ್ಕೊಂಡಿದ್ದಾರೆ ನಾನು ಯಾವುದು ಡೇಟೆ ಕೊಟ್ಟಿಲ್ವಲ್ಲ ನಾನು ಡೇಟೆ ಕೊಟ್ಟಿಲ್ಲಲ್ಲ ಸೊ ಹಾಗಾಗಿ ಈ ಸ್ಟೇಜನ್ನು ನಾನು ಡೈರೆಕ್ಟರ್ಗೆ ಬಿಟ್ಕೊಟ್ಟು ನಿಮ್ಮ ಜೊತೆ ನಾನು ಕೂತು ಎಂಜಾಯ್ ಮಾಡ್ತೀನಿ ಥ್ಯಾಂಕ್ ಯು